ಏನಂತೀರಾ ಸರ್? ಹೌದು.
ಹೌದು ಸರ್, ಹೌದು.
ಹಾಗೆ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ. ವಿಸಿಟ್ ಮಾಡಿದಲ್ಲ ಒಂದು ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದೀರಾ. ಹಾಗೆ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನೀವು ಪರ್ಚೇಸ್ ಮಾಡಿದ ಬೈಕ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಒಂದು ಎರಡು ನಿಮಿಷ ಆದರೂ ಮಾತಾಡಬೇಕು ಸರ್. ಸರ್ ಮಾತಾಡಿ.
ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆಯದುಂಟು. ಒಳ್ಳೆ ಗಾಡಿನೇ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ಒಳ್ಳೆ ರೇಟು ಬ ತೊಂದರೆ ಇಲ್ಲ.
Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಶೋರೂಮಿಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಹುಣಸೂರಿನಿಂದ, ಮೈಸೂರು ಜಿಲ್ಲೆಯಿಂದ, ಹುಣಸೂರು ತಾಲೂಕಿನಿಂದ, ತಾಲೂಕಲ್ಲ ಬರೋದು ಹುಣಸೂರು? ಆ, ಹೌದು. ನೋಡಿ ಫ್ರೆಂಡ್ಸ್, ಮೈಸೂರು ಜಿಲ್ಲೆಯಿಂದ ಹುಣಸೂರು ತಾಲೂಕಿನಿಂದ ಇವತ್ತು ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು gas driver, gas lorry driver S Rajesh sir ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಸರ್, ದಯವಿಟ್ಟು ಸ್ವಲ್ಪ ಈಚೆ ಬನ್ನಿ. ವಿಸಿಟ್ ಮಾಡಿದ್ದಲ್ಲದೆ ಒಂದು ಸಖತ್ತಾದಂಥ, ಎಲ್ಲರೂ ಇಷ್ಟಪಡುವಂಥ ಒಂದು ಸ್ಪ್ಲೆಂಡರ್ ಸರ್ ಪರ್ಚೇಸ್ ಮಾಡಿದ್ದಾರೆ. ಕೆಲವು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಾನೆ ಇದ್ರು, ನೋಡ್ತಾನೆ ಇದ್ರು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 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 ಇವರು ನಮ್ಮ ಇದೇ ಹೈವೇಲಿ ಓಡಾಡುವವರು, ಹುಣಸೂರು, ಮೈಸೂರು, ಬೆಂಗಳೂರು ಅಲ್ವಾ ಸರ್? ನಮ್ಮ ಪುತ್ತೂರಿಗೆಲ್ಲ ಗ್ಯಾಸ್ ಟ್ಯಾಂಕರ್ ಇವರು ಸಪ್ಲೈ ಮಾಡುವಲ್ಲ ಸರ್? ಹೌದು. ನೋಡಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನೋಡೋದು ಮಾತ್ರವಲ್ಲ, ಆಚೆ ಈಚೆ ಹೋಗುವವರು ಹೋಗುವಾಗಲೂ ಬರುವಾಗಲೂ ಕೂಡ, ಲಾರಿ ಓಡಿಸುವಾಗಲೂ ಕೂಡ ನಮ್ಮನ್ನು ನೋಡ್ತಾನೆ ಇದ್ರು. ಹಾಗಾಗಿ ಇನ್ನು ಇಲ್ಲೂ ಕೂಡ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು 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 ಇವತ್ತು ವಿಸಿಟ್ ಮಾಡೇ ಬಿಟ್ಟರು. ವಿಸಿಟ್ ಮಾಡಿದ್ದಲ್ಲದೆ ಒಂದು ಒಳ್ಳೆ ಸ್ಪ್ಲೆಂಡರ್ ಕೂಡ ಪರ್ಚೇಸ್ ಮಾಡಿದ್ದಾರೆ ಅಲ್ವಾ ಸರ್? ಹೌದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ? ಹೌದು, ಕರೆಕ್ಟ್ ಅಲ್ವಾ? ಹೌದು. ಲಾರಿ ಓಡಿಸುವಾಗಲೂ ಕೂಡ ನೀವು ನಮ್ಮನ್ನು ನೋಡಿದ್ದೀರಾ? ಹೌದು. ನೋಡಿಬಿಟ್ಟು ನಿಮಗೆ ಖುಷಿಯಾಗಿದೆ. ಅಂದರೆ ವಿಶೇಷತೆಯಾಗಿ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಖುಷಿಯಾಗಿದೆ. ಯಾಕೆಂದರೆ ಆಲ್ ಓವರ್ ಕರ್ನಾಟಕದಿಂದ, ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಕೊಂಡು ಹೋಗ್ತಿರೋ ಬೇಕಾದಷ್ಟು ವಿಡಿಯೋಗಳನ್ನ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ಇವೆಲ್ಲ ವಿಡಿಯೋಗಳು ನೋಡಿಬಿಟ್ಟು ಸಾರಿಗೆ ಖುಷಿಯಾಗಿಬಿಟ್ಟು ಸಾರ್ ಕೂಡ ಇವತ್ತು ವಿಸಿಟ್ ಮಾಡಿದ್ದಾರೆ. ಏನಂತೀರಾ ಸರ್? ಹೌದು.
ಹೌದು ಸರ್, ಹೌದು.
ಹಾಗೆ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ. ವಿಸಿಟ್ ಮಾಡಿದಲ್ಲ ಒಂದು ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದೀರಾ. ಹಾಗೆ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನೀವು ಪರ್ಚೇಸ್ ಮಾಡಿದ ಬೈಕ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಒಂದು ಎರಡು ನಿಮಿಷ ಆದರೂ ಮಾತಾಡಬೇಕು ಸರ್. ಸರ್ ಮಾತಾಡಿ.
ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆಯದುಂಟು. ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆಯದುಂಟು. ಒಳ್ಳೆ ಗಾಡಿನೇ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ಒಳ್ಳೆ ರೇಟು ಬ ತೊಂದರೆ ಇಲ್ಲ. ಸರ್.
ಸರ್, ನಾವು ಕೊಟ್ಟ ಗಾಡಿ ಬಗ್ಗೆ ಏನು ಹೇಳ್ತೀರಾ?
ತೊಂದರೆ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರೈಸ್?
ಚೆನ್ನಾಗಿದೆ.
ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ?
ಹಾಂ, ಚೆನ್ನಾಗಿದೆ, ಒಳ್ಳೆಯದು.
ಎಲ್ಲವೂ ನಿಮಗೆ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ನೋಡಿ, ನಾನು ಕೇಳೋಕ್ಕಿಂತ ಮೊದಲು ಇವರಿಗೆ ಇವರೇ ಚೆನ್ನಾಗಿದೆ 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 ಅಂತ ಹೇಳ್ತಾರೆ. ಯಾಕೆಂತಂದರೆ ಇವರಿಗೆ ಇಷ್ಟು ಮಾತಾಡಲಿಕ್ಕೆ ಅಷ್ಟು ಬರಲ್ಲ. ಅವರು ಎಲ್ಲ ಸರ್ ವೀಡಿಯೋ ಮಾಡದೆ ಬೇಡ ಹೇಳಿದರು. ಸ್ವಲ್ಪ ಒತ್ತಾಯಿಸಿ ನಿಮಗೋಸ್ಕರ ನಾವು ಇವತ್ತು ವೀಡಿಯೋ ಮಾಡಿಸಿದ್ದೇನೆ. ಯಾಕೆಂದರೆ ನಿಮಗೆ ಇವತ್ತು ಹುಣಸೂರಿಂದ ವಿಸಿಟ್ ಮಾಡಿದ ಈ ವಿಡಿಯೋ ಕೂಡ ನೀವು ನೋಡಬೇಕಂತ, ಈ ವಿಡಿಯೋ ಕೂಡ ನಿಮಗೆ ಖುಷಿ ಆಗಬೇಕಂತ. ಯಾಕೆಂತಂದರೆ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗೆ, ಅಲ್ಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಲಿ ಅಂತ ಇವತ್ತು ಇವರನ್ನು ರಿಕ್ವೆಸ್ಟ್ ಮಾಡಿಸಿ ಇವತ್ತು ವಿಡಿಯೋ ಮಾಡಿಸಿದ್ದೇನೆ. ಸರ್, ದಯವಿಟ್ಟು ಸರ್, ಇಲ್ಲಿ ಬನ್ನಿ, ಆಮೇಲೆ ಸ್ಟಾರ್ಟ್ ಮಾಡಿ ಗಾಡಿ. ನೀವು ಗಡಿಬಿಡಿ ಮಾಡಿಬಿಡಿ ಸರ್, ಯಾಕೆ ಗಡಿಬಿಡಿ ಮಾಡ್ತಿದ್ದೀರಾ?
ಸರಿ.
<laughs> ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ಹುಣಸೂರಿನಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಸ್ಪ್ಲೆಂಡರ್ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ರಾಜೇಶ್ ಸರ್ ಅವರು. ನಮಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಹುಣಸೂರಿನಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ರಾಜೇಶ್ ಸರ್ ಅವರು ಇವತ್ತು ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ನೋಡಿ ಫ್ರೆಂಡ್ಸ್, ಇದೇ ಥರ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂದರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.